ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಸೂಪರ್ ಸೂಪರ್ ಆಗಿದ್ದೀವಿ. ಇವತ್ತಿನ ಒಂದು ವಿಡಿಯೋ ಬಂದು ಸ್ಯಾರಿ ಕವರಿಂದ ನಾವು ಕ್ಲಾತಸ್ನ ಹೇಗೆ ನಾವು ಅರೇಂಜ್ ಮಾಡ್ಕೊಬೋದು ಅಂತ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಈ ಥರ ನಮಗೆ ಸ್ಯಾರಿ ಕವರ್ ಸಿಗುತ್ತೆ. ಇಲ್ಲಿ ನೀವು ನೋಡಿದ್ರಲ್ಲ ಪಿಂಕ್ ಕಲರು, ಅದು ಬಂದು 1 ಡಜನ್ ತೊಗೊಂಡಿದ್ದೀವಿ. ನಂತರ ಇನ್ನೊಂದು ಬ್ಲೂ ಕಲರ್ ನೋಡಿ, ಅದು ಒಂದು ಹಾಫ್ ಡಜನ್ ತೊಗೊಂಡಿದ್ದೀವಿ. ಆನ್ಲೈನಲ್ಲಿ ಸಿಗುತ್ತೆ, ಅಮೆಜಾನ್ನಲ್ಲಿ. ನಂತರ ನೋಡಿ, ಇದು ನನ್ನ daily use wears, dress wear ಇವೆಲ್ಲ ನಾನು. ಸೊ ಇವೆಲ್ಲ ಐರನ್ ಮಾಡಿರುವಂತಹ, ಇಸ್ತ್ರಿ ಮಾಡಿರುವಂತಹ ಡ್ರೆಸ್ಸಸ್ನ ನೋಡಿ ಎಲ್ಲ ಮೇಲೆ ಹ್ಯಾಂಗ್ ಮಾಡಿಬಿಟ್ಟಿದ್ದೀನಿ. ಇನ್ನೂ ಇಷ್ಟೊಂದು ಹ್ಯಾಂಗರ್ಸ್ ಇದ್ದಾವೆ ಮೇಲೆ ಹಾಕ್ಕೊಳ್ಳೋಕ್ಕೆ ಅಂತ. ಇದು ಕೂಡ ಅಷ್ಟೇ, ಡೈಲಿ ವೇರ್ಗೆ ಡ್ರೆಸ್ಸಸ್ ಎಲ್ಲ, ಎಲ್ಲ ಕಾಟನ್ ಡ್ರೆಸ್ಸೇ ಹಾಕೋದು ನಾನು. ಬೇರೆ ಸಿಂಥೆಟಿಕ್ ಆ ಥರ ಯಾವುದು ಹಾಕಲ್ಲ. ಕಾಟನ್ ಆದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಕೂಲಾಗಿರುತ್ತೆ, ಕೆಲಸ ಮಾಡೋಕ್ಕೆ ಫ್ರೀಯಾಗಿರುತ್ತೆ ಅಂತ. ಆಲ್ಮೋಸ್ಟ್ ನಾನು ಡ್ರೆಸ್ ಕಲೆಕ್ಷನ್ಸ್ ಎಲ್ಲನೂ ಮಲ್ಲೇಶ್ವರಮಲ್ಲೇ ತಗೊಳ್ಳೋದು ಜಾಸ್ತಿ. ಮಲ್ಲೇಶ್ವರಮಲ್ಲಿ ನಮ್ಗೆ ಯಾವ ಥರ ಬೇಕು ಆ ಥರ ಎಲ್ಲ ಡ್ರೆಸ್ಸಸ್ ತೊಗೊಬೋದು. ನಂತರ ನೋಡಿ, ನಾನು ಇಲ್ಲಿ ನನ್ನ ಕಬೋರ್ಡಲ್ಲಿ ಆ್ಯಕ್ಚುಲಿ ಡೈಲಿ ವೇರ್ ಡ್ರೆಸ್ ಮಾತ್ರ ಇಟ್ಟಿದ್ದೇನೆ ಅಷ್ಟೇನೆ. ಫಂಕ್ಷನ್ ಡ್ರೆಸ್ ಅವೆಲ್ಲ ಬೇರೆ ಕಡೆ ಇಟ್ಟಿದ್ದೀನಿ. ಇದು ನನ್ನ ಯೋಗ ಟ್ರ್ಯಾಕ್, ಯೋಗ ಶರ್ಟ್ಸ್, ಪ್ಯಾಂಟ್ಸ್ ಅವೆಲ್ಲ ಇಟ್ಟಿದ್ದೀನಿ. ಜೀನ್ಸ್ ಪ್ಯಾಂಟ್ಸ್, ಟಾಪ್ಸ್ ಎಲ್ಲ ಇಲ್ಲೇ ಇಟ್ಟಿದ್ದೀನಿ. ಇವೆಲ್ಲ ಆಲ್ಮೋಸ್ಟು ಡೈಲಿ ಹಾಕೊಳ್ಳುವಂಥ ಶರ್ಟು, ಪ್ಯಾಂಟ್ಸ್ ಎಲ್ಲ ಇಲ್ಲೇ ಇಟ್ಟಿದ್ದೀನಿ ನೋಡಿ. ಇವೆಲ್ಲ ಯೋಗ ಟ್ರ್ಯಾಕ್ಸು. ಯೋಗ ಟ್ರ್ಯಾಕ್ಸು ಹಾಕ್ಕೊಂಡ್ರೆ ಅಂತೂ ನಮಗೆ ಕೆಲಸ ಮಾಡೋಕ್ಕೆ ಅಂತೂ ತುಂಬ ಚೆನ್ನಾಗಿರುತ್ತೆ ಡ್ರೆಸ್ಗಳಿಗಿಂತ. ಇವೆಲ್ಲ ನನ್ನ ಲೆಗಿನ್ಸ್ ಕಲೆಕ್ಷನ್ಸು. ಇದರಲ್ಲಿ ತುಂಬ ವೈಟೇ ಕಾಣ್ತಿರ್ಬೋದು ನಿಮಗೆ, ಏಕೆಂದರೆ ನಾನು ತುಂಬ ವೈಟ್ ಲೆಗಿನ್ಸ್ ಹಾಕೋದು. ಮೇ ಬಿ ಒಂದು 1 ಡಜನ್ ಮೇಲೆ ಇದೆ ಅಂತ ಅನಿಸುತ್ತೆ. ಡ್ರೆಸ್ಸು ಅಷ್ಟೇ ಎಲ್ಲ ಇಲ್ಲೇ ಇಟ್ಟಿದ್ದೀನಿ ನೋಡಿ. ಎಲ್ಲ ಕಲರ್ಫುಲ್ ಆಗಿದೆ. ನನಗೆ ಡ್ರೆಸ್ಸು ಕಾಟನ್ ಡ್ರೆಸ್ಗಳೇ ತುಂಬ ಇಷ್ಟಪಡೋದು ನಾನು. ಸ್ಟಿಚ್ ಮಾಡಿರೋ ಡ್ರೆಸ್ಸು ಅಷ್ಟೊಂದಿಲ್ಲ. ನಂತರ ಕುರ್ತೀಸು, ಪ್ಯಾಂಟ್ಸು, ಬ್ಲೌಸಸ್ ಕೆಲವೊಂದಿದೆ ಇಲ್ಲಿ. ಬ್ಲೌಸ್ ಕಲೆಕ್ಷನ್ಸ್ ಬೇಕಾದ್ರೆ ಕಾಮೆಂಟ್ ಮಾಡಿ, ತುಂಬ ಇದೆ ನನ್ನ ಹತ್ರ. ಬಟ್ ನಾನು ಇವಾಗಂತೂ ಜಾಸ್ತಿ ಸ್ಯಾರೀಸ್ ಯಾವುದು ಹೊಲಿಸ್ತಾ ಇಲ್ಲ, ಜಾಸ್ತಿ ತಗೊಳ್ಳೋದೇ ಇಲ್ಲ, ಡ್ರೆಸ್ಸೇ ಜಾಸ್ತಿ ತಗೊಳ್ಳೋದು. Yearly one or two sari ತಗೋತೀನಿ ಅಷ್ಟೇ. ಇದು ನನ್ನ ಟವಲ್ ಕಲೆಕ್ಷನ್ಸು. ಇನ್ನೂ ಒಂದೆರಡು ವಾಶ್ ಮಾಡೋಕೆ ಹಾಕಿದ್ದೀನಿ, ಕೆಲವೊಂದು ವಾಶ್ ಮಾಡಬೇಕು. ನನ್ನ ನೈಟಿ ಕಲೆಕ್ಷನ್ಸು ಇವು ಕೂಡ. ನಾನು ನೈಟಿ ಕೂಡ ಜಾಸ್ತಿ ಹಾಕಲ್ಲ, ಹಸ್ಬೆಂಡ್ಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಒಂದು ನಾಲ್ಕೈದು ಇದೆ ಅಷ್ಟೇನೆ ನೈಟಿಗಳು ಕೂಡ. ಮತ್ತು ಇದು ಬಂದು ಸ್ಯಾರಿ ಪೆಟಿಕೋಟು, ಸ್ಯಾರಿ ಲಂಗ ಅಂತಾರಲ್ವ, ಅದು ಒಂದು, ಅದು ಮೇ ಬಿ ಒಂದು ಡಜನ್ ಇದೆ ಅಂತ ಅನಿಸುತ್ತೆ. ಎಲ್ಲ ಸ್ಯಾರಿಗೂ ಒಂದೊಂದು ತೊಗೊಂಡಿದ್ದೀನಿ. ಕೆಳಗಡೆ ಬಂದು ಕೆಲವೊಂದು ಟಾಪ್ಸು ನೋಡಿ, ಇವೆಲ್ಲ ಶಾಲು ಅವೆಲ್ಲ ಇಲ್ಲೇ ಇಟ್ಟಿದ್ದೀನಿ. ನಂತರ ವೇಲು, ಟವಲ್ಸು ಅವೆಲ್ಲ ಇಲ್ಲೇ ಇಟ್ಟಿದ್ದೀನಿ. ಎಲ್ಲ ನಾನು ತೆಗೆದ್ಬಿಟ್ಟಿದ್ದೀನಿ. ಸೀರೆಗಳು ತುಂಬ ಇತ್ತು ನನ್ನ ಹತ್ರ. ನೋಡಿ, ನಾನು ಸಪ್ರೇಟ್ ಮಾಡಿದಾಗ, ಸೆಗ್ರಿಗೇಟ್ ಮಾಡಿದಾಗ ಇಷ್ಟು ಸಿಕ್ತು ನನಗೆ ಬೇಡವಾಗಿರುವಂತಹ ಬಟ್ಟೆ. 2 ಕವರ್ ಸಿಕ್ತು. ನಾನು ನಮ್ಮ ಮೇಯ್ಡು ಇಲ್ಲಂತಂದರೆ ಯಾರಿಗಾದರೂ ಕೊಟ್ಬಿಡ್ತೀನಿ ಹಾಕ್ಕೊಳ್ಳೋರಿಗೆ. ನಂತರ ನೋಡಿ, ನಾನು ಒಂದು ಕಬೋರ್ಡ್ ಆಯಿತು. ಆ್ಯಕ್ಚುಲಿ ನಾವು ಒಂದೇ ಕಡೆ ನಮ್ಮ ಬೆಡ್ರೂಮಲ್ಲಿ 2 ಕಬೋರ್ಡ್ ಮಾಡಿಸಿದ್ದೀವಿ. ನನ್ನ ಮಗಳ ಕಲೆಕ್ಷನ್ಸು ನನ್ನ ಮಗಳ ಬೆಡ್ರೂಮಲ್ಲಿರುತ್ತೆ. ನಮ್ಮ ಬೆಡ್ರೂಮಲ್ಲಿ ಮಾತ್ರ ನೋಡಿ ಈ ಥರ ನಾನು ಅರೇಂಜ್ ಮಾಡಿದ್ದೀನಿ. ಸೊ ನೋಡಿ ಇಷ್ಟ ಆಯಿತು. ಇದೆಲ್ಲ ಆದಮೇಲೆ ನಂತರ ನಾನು ಸ್ಯಾರೀಸ್ ಎಲ್ಲ ಯಾವ ರೀತಿ ಅರೇಂಜ್ ಮಾಡಿದ್ದೀನಿ ಅಂತ ನೆಕ್ಸ್ಟ್ ಬರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಸ್ವಲ್ಪನಾದರೂ ಐಡಿಯಾ ಬರಬಹುದು. ಆ್ಯಕ್ಚುಲಿ ನಾನು ಫಸ್ಟೆಲ್ಲ ಸ್ಯಾರೀಸ್ ಎಲ್ಲ ಹ್ಯಾಂಗ್ ಮಾಡಿದ್ದೆ ಬೀರುವಾದಲ್ಲಿ, ಅಂದರೆ ಕಬೋರ್ಡಲ್ಲಿ ಕೂಡ ಹ್ಯಾಂಗ್ ಮಾಡಿದ್ದೆ. ಒಂದು ಸ್ವಲ್ಪ ಚೇಂಜಸ್ ಇರಲಿ ಅಂತ ಸ್ಯಾರಿ Covers ಆರ್ಡ್ರ್ ಮಾಡಿದ್ದೆ. ಅದು ಬಂದಮೇಲೆ ನಾನಿವಾಗ ಫೋಲ್ಡ್ ಮಾಡೋದು ಹೇಗೆ ಅಂತ ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ಕೆಲವೊಂದು ಡೈಲಿ ವೇರ್ ಸ್ಯಾರೀಸು ತುಂಬ ಸಾಫ್ಟಾಗಿದೆ ಸ್ಯಾರೀಸ್ ಇವೆಲ್ಲ. ನಾನು ತಗೊಂಡೆ ಆ್ಯಕ್ಚುಲಿ ತುಂಬ ವರ್ಷಗಳಾಯಿತು ಇವೆಲ್ಲನೂ, ಬಟ್ ನನ್ನ ಹತ್ರ ಸ್ಯಾರೀಸು ಹೊಸ್ದಾಗೇ ಇದೆ. ಯಾಕೆಂದರೆ ನಾನು ಜಾಸ್ತಿ ವೇರ್ ಮಾಡಲ್ವಲ್ಲ ಸ್ಯಾರೀಸು, ಹಾಗಾಗಿ ನೋಡಿ ಇದು ಬಂದು ನೆಕ್ಸ್ಟ್ ಕಬೋರ್ಡು ಹಸ್ಬೆಂಡ್ ಕ್ಲಾತೆಟ್ಸು. ನೋಡಿ ಇಲ್ಲಿ ಟವಲ್ಸ್ ಎಲ್ಲ ಮತ್ತೆ ಇನ್ನು ವಾಶ್ ಮಾಡಿದ್ದೆಲ್ಲ ತಂದು ನಾನು ಇಟ್ಟಿದ್ದೀನಿ. ಇದು ನನ್ನ ಕಬೋರ್ಡಲ್ಲಿ ನನ್ನ ಟವಲ್ಸು ಒಂದು 7-6 ಇದೆ ಅನಿಸುತ್ತೆ. ಅದೇ ಥರ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಟಿರ್ತೀವಿ. ಮಗಳದ್ದು ಸಪ್ರೇಟು ಟವಲ್ಸು, ಹಸ್ಬೆಂಡ್ಗೆ ಬೇರೆ, ನನಗೂ ಬೇರೆನೇ. ಆ ಪಕ್ಕದಲ್ಲಿ ನೋಡಿ ರೈಟ್ ಸೈಡಲ್ಲಿ ವೇಲೆಲ್ಲ ಇಟ್ಟಿದ್ದೀನಿ. ಟವಲ್ ಪಕ್ಕ ವೇಲೆಲ್ಲ ಇಲ್ಲಿ ನಾನು ಆರ್ಗನೈಸ್ ಮಾಡಿದ್ದೀನಿ. ಯಾಕೆಂದರೆ ಹೆಡ್ ಬಾತ್ ಮಾಡಿದಾಗ ನಮಗೆ 2-3 ಟವಲ್ ಬೇಕಾಗುತ್ತಲ್ವ, ಸೊ ಹಾಗಾಗಿ ವಾಶ್ ಮಾಡಿ ಇಟ್ಬಿಟ್ರೆ ನಮಗೆ ಇವೇ ಸ್ವಲ್ಪ ಒಣಗೋದು ವಾಶ್ ಮಾಡಿದಾಗ ಕಷ್ಟ, ಬಟ್ ವಾಷಿಂಗ್ ಮಿಷಿನ್ಗೆ ಹಾಕೋದ್ರಿಂದ ನೋ ಪ್ರಾಬ್ಲಮ್. ಇವೆಲ್ಲ ಸೋಫಾ ಸೆಟ್, ಸೋಫಾಗೆ ಹಾಕುವಂಥ 3 ಸೆಟ್ ಇದೆ, 3-4 ಇದೆ ಅನಿಸುತ್ತೆ. ಸೋಫಾ ಸೆಟ್ Covers ಇವೆಲ್ಲನೂ ಇದು ಕೆಳಗಡೆ ಇಲ್ಲಿ ಅರೇಂಜ್ ಮಾಡ್ಕೊಂಡಿದ್ದೀನಿ. ಸೊ ನಂತರ ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಹತ್ರ ಸೆಕೆಂಡು ರ್ಯಾಕಲ್ಲಿ ನನ್ನ ಇನ್ನರ್ಸ್ ಎಲ್ಲ ಇಲ್ಲೇ ಇಟ್ಟಿದ್ದೀನಿ ನೋಡಿ. ಇಲ್ಲಿ ನಾನು ಡ್ರೆಸ್ಸಿಂಗ್ ಟೇಬಲ್ ಹತ್ರನೇ ಎಲ್ಲ ಇಲ್ಲಿ ಇನ್ನರ್ಸ್ ಎಲ್ಲ ಇಲ್ಲಿ ಅರೇಂಜ್ ಮಾಡ್ಕೊಂಡಿದ್ದೀನಿ. ಸೊ ನಂತರ ಅದಾದಮೇಲೆ ಇನ್ನು ರೈಟ್ ಸೈಡ್ ಬಂದರೆ ಮಿರರ್ ಹತ್ರ ಹಸ್ಬೆಂಡು ಡ್ರೆಸ್ ಯಾವ ರೀತಿ ಅರೇಂಜ್ ಮಾಡಿದ್ದೀನಿ ಅಂತ ಕೂಡ ನಿಮಗೆ ಚಿಕ್ಕದಾಗಿ ತೋರಿಸ್ತೀನಿ. ಈ ಥರ ನಾನು 2 ಕವರ್ 3 ಕವರ್ ಸಿಕ್ತು ಅಂತಲೇ ಹೇಳ್ಬೋದು. ಅಂದರೆ ನಂಗೆ ಬೇಡವಾಗಿರುವಂತಹ, ನಾನು ಯೂಸ್ ಮಾಡದೇ ಇರುವಂತಹ ಬಟ್ಟೆ ಚೆನ್ನಾಗಿರೋವೇನೇ ನನಗೆ ಹಾಕಿ ಬೇಜಾರಾದಂತಹ ಬಟ್ಟೆ, ನನ್ನ ಮಗಳ ಬಟ್ಟೆ ಎಲ್ಲ ಕೊಟ್ಬಿಡ್ತೀನಿ. ನೋಡಿ ಇದು dressing table mirror pink colour ಹಾಕ್ಸಿದ್ದೀವಿ, ಆವಾಗೆಲ್ಲ ಜಾಸ್ತಿ ಇದೇ ಥರನೇ ಇತ್ತು. ಇನ್ನು ಈ ಕಡೆ ರೈಟ್ ಸೈಡ್ ಬಂದು ಹಸ್ಬೆಂಡ್ ಕಬೋರ್ಡ್. ಇಲ್ಲಿ ನೋಡಿ ಮೇಲೆ ಎಲ್ಲ ಹ್ಯಾಂಗ್ ಮಾಡಿದ್ದಾರೆ ಹಸ್ಬೆಂಡು ಬಟ್ಟೆ ಎಲ್ಲನೂ ನೋಡಿ ಡೈಲಿ ಹೀಗೆ ಇರುತ್ತೆ. ಇದೊಂದು ಸೂಟು ಇದೆ ಇಲ್ಲಿ. ವಾರಕ್ಕೊಂದು ಟೈಮು ವೀಕೆಂಡಲ್ಲಿ ಅಂತಂದರೆ ಆ್ಯಕ್ಚುಲಿ ಮನೆ ಹತ್ರನೇ ಬಂದು ಅವರು ಒಬ್ಬರಿದ್ದಾರೆ, ಬಂದವರೇ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ ಬಟ್ಟೆನ. ಹಸ್ಬೆಂಡ್ ಬಟ್ಟೆ ಮಾತ್ರ ಕೊಡ್ತೀವಿ, ಏಕೆಂದರೆ ಆಫೀಸ್ಗೆ ಹಾಕ್ಕೊಂಡು ಹೋಗುವಂತಹ ಫಾರ್ಮಲ್ ಡ್ರೆಸ್ಸಸ್ ಮಾತ್ರ. ಫಾರ್ಮಲ್ ಡ್ರೆಸ್ ಮಾತ್ರ ಶರ್ಟ್ಸು, ಪ್ಯಾಂಟ್ಸು, ಟೀ ಶರ್ಟ್ಸ್ ಎಲ್ಲ ಕೊಟ್ಟು ಅವರೇ ಬಂದು ತೊಗೊಂಡು ಹೋಗ್ತಾರೆ. ಇದು ಬಂದು dressing table pink and white ಕಾಂಬಿನೇಷನಲ್ಲಿ. ಆವಾಗ ಅವಾಗೆಲ್ಲ ಜಾಸ್ತಿ ಪಿಂಕ್ ಆಯಿತು. ಇದೇ ಥರ ನನ್ನ ಮಗಳಿಗೆ ಪಿಂಕ್ ಇಷ್ಟ ಅಂತ ಪಿಂಕ್ ಚೂಸ್ ಮಾಡಿದ್ದೀವಿ. ಆ್ಯಕ್ಚುಲಿ 10 ವರ್ಷ ಹಿಂದೆ, 12 ವರ್ಷ ಹಿಂದೆ ಅನಿಸುತ್ತೆ ಇವೆಲ್ಲ ಮಾಡಿಸಿದ್ದು ನಾವು.
ಸೊ ಹಸ್ಬೆಂಡ್ ಡ್ರೆಸ್ಸಸ್ ಎಲ್ಲ ನೋಡಿ ಈ ಥರ ಇದೆ. ಟೀ ಶರ್ಟ್ಸು, ಶರ್ಟ್ಸು, ಪ್ಯಾಂಟ್ಸು ಅವೆಲ್ಲನೂ ಅವರೇ ಬಂದು ಮನೆ ಹತ್ರ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗಿ, ಸೊ ಒನ್ ಡೇ ಆದಮೇಲೆ ತಂದು ಅವರೇ ಮನೆ ಹತ್ರ ತಂದು ಕೊಡ್ತಾರೆ. ನನ್ನ ಡ್ರೆಸ್ ನಾನೇ ಮನೆಯಲ್ಲೇ ಐರನ್ ಮಾಡ್ಕೋತೀನಿ. ಹಸ್ಬೆಂಡ್ ಡ್ರೆಸ್ಸು, ನನ್ನ ಮಗಳ ಡ್ರೆಸ್ ಮಾತ್ರ ಐರನ್ ಕೊಡೋದು. ಇದು ವೈಟ್ ಶರ್ಟ್ ನೋಡಿ, ಗೋವಾಗೆ ಹೋದಾಗ ತಗೊಬಂದಿದ್ದು. ಮಗಳದು ಇನ್ನು ಕಾಲೇಜ್ಗೆ ಹಾಕ್ಕೊಂಡು ಹೋಗೋಕ್ಕೆ. ಹಸ್ಬೆಂಡ್ ನೋಡಿ AVB ಅಂತಿದೆ, ಹಸ್ಬೆಂಡ್ ಕಂಪ್ನಿ ನೇಮ್ ಇದು. ಅವ್ರ ಕಂಪ್ನಿಯಿಂದ ಸುಮಾರು ಟೀ ಶರ್ಟ್ಸ್ ಎಲ್ಲ ಕೊಡ್ತಾರೆ. T shirts, shoes, water bottles ಎಲ್ಲ ತುಂಬ ಚೆನ್ನಾಗಿ ಅವೆಲ್ಲ ಅರೇಂಜ್ಮೆಂಟ್ ಎಲ್ಲ ಮಾಡ್ತಾರೆ. ಸೊ ಟೀ ಶರ್ಟ್ಸ್ ಎಲ್ಲನೂ ತುಂಬ ಚೆನ್ನಾಗಿರೋದು ಕೊಡ್ತಾರೆ. ನಂತರ ಫಾರ್ಮಲ್ ಶರ್ಟ್ಸು, ಪ್ಯಾಂಟ್ಸ್ ಎಲ್ಲ ನೋಡಿ ಈ ಥರ ಅರೇಂಜ್ ಮಾಡಿದ್ದೀವಿ. ಲೂಯಿಸ್ ಫಿಲಿಪ್ಸ್ ಇದೇ ಥರ ಕಂಪ್ನಿನೇ ಹಸ್ಬೆಂಡು ತುಂಬ ಒಳ್ಳೆ ಕ್ವಾಲಿಟಿ ಡ್ರೆಸ್ಸಸ್ ಎಲ್ಲ ಹಾಕ್ತಾರೆ. ಏಕೆಂದರೆ ಆಫೀಸ್ಗೆ ಹೋಗ್ಬೇಕಾದ್ರೆ ಒಳ್ಳೆ ಡ್ರೆಸ್ ಹಾಕ್ಕೊಂಡು ಹೋಗ್ಬೇಕಲ್ವ, ಸ್ವಲ್ಪ ಬ್ರ್ಯಾಂಡೆಡೇ ಹಾಕ್ತಾರೆ ಅವರು. ನಂತರ ಇವೆಲ್ಲ ನೋಡಿ ಅವರೇ ಬಂದು ತಂದು ಕೊಟ್ಟು ಹೋಗ್ತಾರೆ. ಸೊ ನಾವು ಈ ಥರ ಅರೇಂಜ್ ಮಾಡ್ಕೊಂಡಿರ್ತೀವಿ. ಮೊದಲಂತಂದರೆ ನಾನೇ ಕೈಯಲ್ಲಿ ವಾಶ್ ಮಾಡಿ ಐರನ್ ಮಾಡ್ತಿದ್ದೆ, ಇವಾಗೆಲ್ಲ ಮಾಡೋಕ್ಕಾಗಲ್ಲ. ನನ್ನ ಒಂದು ಡ್ರೆಸ್ಸಸ್, ಕುರ್ತೀಸ್ ಮಾತ್ರ ನಾನು ಮನೆಯಲ್ಲೇ ಐರನ್ ಮಾಡ್ಕೋತೀನಿ. ನನ್ನ ಮಗಳದು, ನಂತರ ನನ್ನ ಹಸ್ಬೆಂಡ್ ಮಾತ್ರ ಅವರು ಆಚೆ ತಂದು ತಗೊಂಡೋಗಿ ಮಾಡಿಸ್ಕೊಂಬರ್ತಾರೆ. ಇದು ಬಂದು ಪೂಜೆಗಳಿಗೆ ಹಾಕ್ಕೊಳ್ಳೋಕ್ಕೆ ಶಲ್ಯ, ಪಂಚೆ ಈ ಥರದ್ದು. ನಂತರ ಇದು ಶೇರ್ವಾಣಿ ಅಂತಾರಲ್ಲ, ಈ ಥರ ಒಂದೆರಡು ಡ್ರೆಸ್ಸಸ್ಸು ಇಲ್ಲೇ ಇಟ್ಟಿದ್ದೀನಿ. ಸೊ ನಂತರ ಹಸ್ಬೆಂಡು ಬನೀನ್ಸು, ಕರ್ಚಿಪ್ಸು, ಸ್ಕಿನ್ ಕೇರ್, ಸಾಕ್ಸು ಅವೆಲ್ಲ ನೋಡಿ ಇಲ್ಲೇ ಒಂದು ರ್ಯಾಕಲ್ಲಿ ಅರೇಂಜ್ ಮಾಡಿದ್ದೀವಿ. ಸೊ ಡೈಲಿ ಒಂದೊಂದು ಬೇಕಾಗುತ್ತಲ್ವ ಸಾಕ್ಸಸ್ಸು, ಹಾಗಾಗಿ ವಾರಕ್ಕೆ 6 ಸೆಟ್ಟು. ಮಗಳಿಗೂ ಅಷ್ಟೇ ನೋಡಿ, ಮಗಳ ಒಂದು ಸಾಕ್ಸ್ ಎಲ್ಲ ನೋಡಿ ಇಲ್ಲಿ ಅರೇಂಜ್ ಮಾಡಿದ್ದೀನಿ. ನನ್ನ ಮಗಳ ಒಂದು ಡ್ರೆಸ್ಸಸ್ ಎಲ್ಲ ನಮ್ಮ ಮಗಳ ರೂಮಲ್ಲಿದೆ. ನಾನು ಇಲ್ಲೆಲ್ಲೂ ಯಾವುದೂ ಇಟ್ಟಿಲ್ಲ. ಅವಳ ರೂಮಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಇದೆ, ಆ ರೂಮ್ ನಾನು ವಿಡಿಯೋ ಮಾಡಿದಾಗ ಹಾಕ್ತೀನಿ ನೋಡಿ. ಜಾಕಿ ಕಂಪ್ನಿದೇನೇ ಸಾಕ್ಸ್ ಎಲ್ಲ ಹಾಕೋದು. ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಜಾಕಿ ಕಂಪ್ನಿನೇ ತುಂಬ ಹಾಕೋದು ಮನೆಯಲ್ಲಿ ಕ್ಲಾತ್ಸ್ ಎಲ್ಲ. ಕೆಲವೊಂದು ಟವಲ್ಸ್ ನೋಡಿ, ವೈಟ್ ಟವಲ್ಸ್ ಇಟ್ಟಿದ್ದೀನಿ. ಇಲ್ಲಿ ಒಂದು 7-8 ಸೆಟ್ ಇದೆ ಮಗಳದ್ದು, ಡೈಲಿ ಒಂದು ಹಾಕ್ಕೊಂಡು ಹೋಗೋದಕ್ಕೆ ಕಾಲೇಜಿಗೆ ಈ ಥರ. ಅದಾದಮೇಲೆ ನೋಡಿ ಈ ಟೀ ಶರ್ಟ್ ಬಂದು ಆ್ಯಕ್ಚುಲಿ ಸಿಂಗಾಪುರ್ ನೋಡಿ, ಸಿಂಗಾಪುರಲ್ಲಿ ತಂದಿದ್ದಂತಹ ಟೀ ಶರ್ಟ್ಸು ನಾನು ಹಾಗೇ ಇಟ್ಟಿದ್ದೀನಿ. ಮಗಳಿಗೆ ಅಂತ ನೆನಪಿಗೆ ಅಂತ ತಗೊಂಬಂದಿದ್ದೆ ಇದೊಂದು ಟೀ ಶರ್ಟ್ಸು, ತುಂಬ ಚೆನ್ನಾಗಿತ್ತು ನೋಡಿ. ಇದೆ ಇದು ಒಂದು ಸಿಂಹ, ಸೊ ಸಿಂಗಾಪುರ್ನ ಒಂದು ಸಿಂಬಲ್ ಅಂತಲೇ ಹೇಳ್ಬೋದು. ಈ ಟೀ ಶರ್ಟ್ ನೋಡಿದಾಗೆಲ್ಲ ನಾವು ಸಿಂಗಾಪುರ್ಗೆ ಹೋಗಿ ಬಂದಂತಹ ಒಂದು ನೆನಪಾಯಿತು. ಚೆನ್ನಾಗಿತ್ತು ಮಾತ್ರ ಸಿಂಗಾಪುರ್. ನಾವು 2017ರಲ್ಲಿ ಹೋಗಿದ್ದಿದ್ದು ಸಿಂಗಾಪುರ್ಗೆ. ನಂತರ ನೋಡಿ ಇಲ್ಲಿ ಹಸ್ಬೆಂಡ್ ಒಂದು ಕೆಲವೊಂದು ಟವಲ್ಸ್ ನೋಡಿ ಇವೆಲ್ಲನೂ. ನಂತರ ಇವೆಲ್ಲ ಬೆಡ್ ಕವರ್ಸು, ಒಂದು 10-20 ಇವೆ ಅನಿಸುತ್ತೆ ಬೆಡ್ ಕವರ್ಸು. ಎಲ್ಲ ದೊಡ್ಡ ಸೈಜ್ ಏನೇ, ಅಂದರೆ king size and queen size and king size ತುಂಬ ಇದೆ ಇಲ್ಲಿ.
ಸೊ ವಾರಕ್ಕೊಂದು ಬೆಡ್ ಕವರ್ ಚೇಂಜ್ ಮಾಡ್ತಾರೆ ಹಸ್ಬೆಂಡೇನೆ. ಮಗಳದೊಂದು ನನಗೆ ಮೆರೂನ್ ಕಲರ್ ನೋಡಿ ನೋಡ್ತಾ ತುಂಬ ಇಷ್ಟ ಆಗುತ್ತೆ. ಮೆರೂನ್ ಚೆನ್ನಾಗಿ ಬರುತ್ತೆ ಫೋಟೋಗೆ ಅಷ್ಟೇ. ಇದು ಬಂದು ಸೋಫಾ ಕವರ್ ಸೆಟ್ ಇನ್ನೊಂದು. ಇಲ್ಲಿ ಬ್ಲ್ಯಾಂಕೆಟ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದೀವಿ. ಇಲ್ಲಿ ಮೇಲ್ಗಡೆ ತುಂಬ ಬ್ಲ್ಯಾಂಕೆಟ್ಸ್ ಇಟ್ಟಿದ್ದೀವಿ. ಸೊ ವಾರಕ್ಕೊಂದು ಟೈಮು ಬೆಡ್ ಕವರ್ನ ಚೇಂಜ್ ಮಾಡಬೇಕು, ಆವಾಗಲೇ ಫ್ರೆಶ್ ಅನಿಸುತ್ತೆ, ನಮಗೂ ವಾಶ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಈವನ್ ವಾಷಿಂಗ್ ಮಿಷಿನ್ ಹಾಕೋದ್ರಿಂದ ಬಟ್ಟೆ ನಮಗೆ ತುಂಬ ದಿವಸ ಕೂಡ, ಒಳ್ಳೆ ಬ್ರ್ಯಾಂಡೆಡ್ ಬೆಡ್ ಕವರ್ ತೊಗೊಂಡ್ರೆ ನಮಗೆ ತುಂಬ ದಿವಸ ಕೂಡ ಯೂಸ್ ಮಾಡ್ಬೋದು. ಸೊ ನಂತರ ನೋಡಿ ಇಲ್ಲಿ ಸ್ಯಾರಿ ಕವರ್ನ ಈ ರೀತಿಯಾಗಿ ಅರೇಂಜ್ ಮಾಡ್ಕೊಬೋದು. ನೋಡಿ ಈ ಥರ ಆನ್ಲೈನಲ್ಲಿ ಸಿಗುತ್ತೆ ನಮಗೆ, ಅಮೆಜಾನ್ನಲ್ಲಿ ಸಿಗುತ್ತೆ, ಆನ್ಲೈನ್ ಶಾಪಿಂಗ್. ನೋಡಿ ಇಲ್ಲಿ ಸ್ಯಾರೀಸ್ ಎಲ್ಲ ಈ ಥರ ನಾವು ಸೊ ಪ್ಯಾಕ್ ಮಾಡಿ ಇಟ್ಬಿಟ್ರೆ ಅಂತೂ ನಮಗೆ ಒಂದೊಂದು ಈ ಥರ ಸ್ಯಾರಿ ಕವರಲ್ಲಿ 10-20 ಸ್ಯಾರೀಸ್ನ ನಾವು ಪ್ಯಾಕ್ ಮಾಡಿ ಜಿಪ್ ಹಾಕ್ಬಿಟ್ರೆ ಅಂತೂ ನೀಟಾಗಿ ಕೂತ್ಕೊಳ್ಳುತ್ತೆ. ಆ್ಯಕ್ಚುಲಿ ಈ ವೈಟ್ ಕಲರ್ ಇದೆಯಲ್ವ, ಅದು ನಂಗೆ ಗಿಫ್ಟಾಗಿ ಕೊಟ್ಟಿದ್ದು ನಮ್ಮ ಫ್ರೆಂಡೊಬ್ಬರು. ಈ ಮೇಲೆ ಇದೆಯಲ್ವ, ಸೊ ಅದು ಬ್ಲೂ ಕಲರ್ ಬಂದು ಇದು ತಂದಿದ್ದು ಆನ್ಲೈನ್ ಶಾಪಿಂಗಲ್ಲಿ. ಇವೆಲ್ಲ ಈ ಸ್ಯಾರೀಸ್ ಎಲ್ಲನೂ ಕಾಟನ್ ಸಿಲ್ಕ್ ಅಂತಾರಲ್ವ, ಕಾಟನ್ ಸ್ಯಾರೀಸ್ ಇವೆಲ್ಲನೂ. ಕಾಟನ್ ಕಡೆ, ನಂತರ ವರ್ಕ್ ಸೀರೆಗಳು ಒಂದು ಕಡೆ, ಈ ಥರ ನಾವು ಒಂದೊಂದು ರ್ಯಾಕಲ್ಲಿ ಒಂದೊಂದು ಸ್ಯಾರಿ ಕವರಲ್ಲಿ ನಾವು ಸ್ಟೋರ್ ಮಾಡಿಬಿಟ್ರೆ ಅಂತೂ ನಮಗೆ ನೋಡಿ ಇವೆಲ್ಲ ಫುಲ್ ವರ್ಕ್ ಸ್ಯಾರೀಸೇನೆ. ನೋಡಿ ಇವೆಲ್ಲ ಚಿಕ್ಕ ಚಿಕ್ಕ Covers, ಇವೆಲ್ಲ ಒಂದು ಎರಡು ಕವರ್ ಎರಡು ಸ್ಯಾರೀಸನ್ನು ಆಗ್ಬೋದು ಅಷ್ಟೇ. ಬಟ್ ದೊಡ್ಡ ತಗೊಂಡ್ರೆ ನಮಗೆ ತುಂಬ ಯೂಸ್ ಅಂತಲೇ ಹೇಳ್ಬೋದು. ಇದು ಬಂದು ಇದು ಇನ್ನೊಂದು ಬ್ಯಾಸ್ ಅಂದರೆ ಕವರ್ ಬಂದು ನನ್ನ ಮಗಳ ಒಂದು ಡ್ರೆಸ್ ಕಲೆಕ್ಷನ್ಸು. ಮೇಲ್ಗಡೆ ಲೆಹೆಂಗಾ ಇದೆ. ಇದು ಬಂದು ಒಂದು 5-6 ಗೌನ್ಸ್ ಇದ್ದಾವೆ. ಆಲ್ಮೋಸ್ಟ್ ಪಿಂಕ್ ತುಂಬ ಹಾಕೋದು ನನ್ನ ಮಗಳು, ಸೊ ಹಾಗಾಗಿ ಪಿಂಕ್ ಕಲೆಕ್ಷನ್ ಅಂತ ಹೇಳ್ಬೋದು. ಇದು ಬಂದು ಇನ್ನೊಂದು ಕವರಲ್ಲಿ ನಾನು ಬ್ಲೌಸ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ತುಂಬ ಬ್ಲೌಸಸ್ ಹಾಕಿ ಇಲ್ಲಿ ನೋಡಿ ಜಿಪ್ ಹಾಕಿಬಿಟ್ರೆ ಅಂತೂ ನಮಗೆ ನೀಟಾಗಿ ಒಂದು ಕಡೆ ಟ್ರಾನ್ಸ್ಪರೆಂಟ್ ಇದೆ ಅಲ್ವಾ, ಸೊ ನಾವು ನೋಡಿ ಯಾವ್ದು ಬೇಕೋ ತೊಗೊಬೋದು. ನಂತರ ಈ ಸ್ಯಾರೀಸ್ ನೋಡಿ, ಡೈಲಿ ವೇರ್ ಸ್ಯಾರೀಸನ್ನೇ ಡೈಲಿ ಉಟ್ಕೊಳ್ಳೋಕ್ಕೆ ಶುಕ್ರವಾರ ಮಂಗಳವಾರ ಅಂತ ತಗೊಂಡಿದ್ದು. ಬಟ್ ನಾನು ಈ ಮನೆಗೆ ಬಂದಮೇಲೆ ಇದ್ಯಾವುದೂ ತೊಗೊಂಡಿದ್ದಿಲ್ಲ ಫ್ರೆಂಡ್ಸ್, ಕೆಲವು ತೊಗೊಂಡಿದ್ದನ್ನಷ್ಟೇ, ಮಿಕ್ಕಿದ್ದೆಲ್ಲ ತುಂಬ ಹಳೆ ಸ್ಯಾರಿಗಳೇ. ಬಟ್ ನೋಡೋಕ್ಕಂತೂ ಹೊಸದಾಗಿದ್ದಾವೆ ಎಲ್ಲ, ಬ್ಲೌಸಸ್ ಎಲ್ಲ ಕರೆಕ್ಟಾಗಿ ಮ್ಯಾಚಿಂಗ್ ಎಲ್ಲ ಹೊಲಿಸಿದ್ದೀನಿ ಅವಾಗ. ಇವಾಗ ಕಡಿಮೆ, ನಾನು ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ. ಸೊ ನೋಡಿ ಈ ಥರ ನಾವು ಬೀರುವಿನಲ್ಲಿ ಅರೇಂಜ್ ಮಾಡ್ಬೋದು ಸ್ಯಾರಿ ಕವರಿಂದ. ನಮಗೆ ಜಾಗ ಕೂಡ ಸ್ವಲ್ಪ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ನೋಡಿ ಥಾಯ್ಲ್ಯಾಂಡ್ನ ಸಿಂಗಾಪುರ್ಗೆ ಹೋದಾಗ ಅಲ್ಲಿ ತಂದಂತಹ ಒಂದು ಕೀ ಚೈನ್. ಸೊ ನೋಡಿ ಫ್ರೆಂಡ್ಸ್, ಈ ಥರ ಸ್ಯಾರಿ ಕವರ್ ಇದ್ದರೆ ನಾವು ಸ್ಟೋರ್ ಮಾಡೋಕ್ಕೆ ನೀಟಾಗಿ ಅರೇಂಜ್ ಮಾಡ್ಬೋದು. ವಾರ್ಡ್ರೋಬ್ ಇರ್ಬೋದು ಅಥವಾ ಬೀರುವ ಇರ್ಬೋದು, ನಾವು ಬಟ್ಟೆನ ಈ ಥರ ಅರೇಂಜ್ ಮಾಡಬಹುದು. ನನ್ನ ಇವತ್ತಿನ ಸ್ಯಾರಿ ಕಲೆಕ್ಷನ್ಸ್ ಅಂದರೆ ನನ್ನ ಒಂದು ವಾರ್ಡ್ರೋಬ್ ಕಲೆಕ್ಷನ್ಸ್ ಇರ್ಬೋದು ಅಥವಾ ಸ್ಯಾರಿ ಕಲೆಕ್ಷನ್ಸ್ ಇರ್ಬೋದು, ಇಷ್ಟ ಆಯಿತಾ ಹೇಳಿ. ನೋಡಿ ಇನ್ನು ಎಕ್ಸ್ಟ್ರಾ ಟವಲೆಲ್ಲ ಇತ್ತು, ಇಲ್ಲಿ ತಂದೆ ಮತ್ತೆ ನಾನು ಫೋಲ್ಡ್ ಮಾಡಿ ಇಟ್ಟಿದ್ದೀನಿ.
ಈ ಥರ ನನಗೆ ಸಪ್ರೇಟ್ ಟವಲ್ಸು, ಹಸ್ಬೆಂಡ್ಗೆ ಸಪ್ರೇಟ್ ಟವಲ್ಸು, ಮಗಳ ಕಬೋರ್ಡ್ಗೆ ನೆಕ್ಸ್ಟ್ ಟೈಮ್ ನಾನು ನಿಮಗೆ ಶೇರ್ ಮಾಡ್ತೀನಿ. ಇದು ಒಂದು ಜರ್ಕಿನ್ಸು ಅವೆಲ್ಲ ಇಲ್ಲೇ ಇಟ್ಟಿದ್ದೀನಿ. ಈ ಥರ ನಾವು ವಾರ್ಡ್ರೂಪಲ್ಲಿ ಸ್ವಲ್ಪ ಸ್ಪೇಷಿಯಸ್ ಆಗಿದ್ದರೆ ನಾವು ತಗೊಳ್ಳೋಕ್ಕೆ ಎಲ್ಲ ಸ್ವಲ್ಪ ಈಸಿ ಆಗುತ್ತೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೇ. ನನ್ನ ಸ್ಯಾರಿ ಕವರ್ ಕಲೆಕ್ಷನ್ಸ್ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ. Thank you so much watching my video. Take care. Bye bye.